ಪ್ರಶಂಸೆಗೆ ಪಾತ್ರರಾಗಿರುತ್ತಾರೆ. ಮುಂದೆ ಮೈಸೂರು ವಿಶ್ವವಿದ್ಯಾಲಯದ ಅಂಬೇಡ್ಕರ್ ಅಧ್ಯಯನದ ಕೇಂದ್ರದಲ್ಲಿ ರಿಸರ್ಚ್ ಸ್ಕಾಲರ್ ಆಗಿ ಸೇವೆ ಸಲ್ಲಿಸಿರುತ್ತಾರೆ. ಇವರು ತಮ್ಮ ಸ್ವಂತ ಉದ್ಯಮದ ಕನಸು ಕಂಡು ಕನ್ನಡ ಒನ್ ನ್ಯೂಸ್ ಆರಂಭ ಎಡಿಟರ್ ಸ್ಪೆಷಲ್ ಹೆಸರಿನ ವಿಮರ್ಶಾತ್ಮಕ ಕಾರ್ಯಕ್ರಮದ ಮೂಲಕ ರಾಜ್ಯ ಮಾತ್ರವಲ್ಲದೆ ಜಗತ್ತಿನ ಹಲವೆಡೆ ಕಾರ್ಯಕ್ರಮ ಹಲವೆಡೆ ಜನರಿಂದ ಮೆಚ್ಚುಗೆ ಪಡೆದಿರುತ್ತಾರೆ. ಪ್ರಸ್ತುತ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲದಲ್ಲಿ ಸ್ವಂತ ಉದ್ಯಮ ನಡೆಸುತ್ತಿದ್ದಾರೆ. ಇವರು ಬೇರೆ ಯಾರೂ ಅಲ್ಲ, ನಮ್ಮ ಗೆಳತಿ ಸುಹಾನ ಇವಳ ತಂದೆ. ಸರ್, ನಿಮ್ಮಂಥವರ ನಿಮ್ಮಂಥವರು ನಮ್ಮ ಅಭ್ಯಾಗತರಾಗಿರುವುದು ನಮ್ಮೆಲ್ಲರ ಸೌಭಾಗ್ಯ. ನಿಮಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೆ ಈ ಹಾಗೆ ಈ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಈ ಹುರುಪಾದ ಗಳಿಗೆಯನ್ನು ಮೂಡಿಸಿದ ನಮ್ಮೆಲ್ಲರ ನಚ್ ನೆಚ್ಚಿನ ನಸೀಂ ಸರ್, ನಿಮಗೂ ಹೃತ್ಪೂರ್ವಕವಾದ ಸ್ವಾಗತ ಬಯಸುತ್ತೇನೆ. ನಮ್ಮ ಶಾಲೆಯ ಪ್ರಾಂಶುಪಾಲೆಯಾದ ಆಶುರಾ ಮ್ಯಾಮ್, ನಿಮಗೂ ಹೃದಯಾಳದಿಂದ ಸ್ವಾಗತವನ್ನು ಕೋರುತ್ತೇನೆ. ದಾರಿ ಇಲ್ಲ ಅಂತ ನಡೆಯುವುದನ್ನೇ ನಿಲ್ಲಿಸಬಾರದು. ನಾವು ನಡೆದಿದ್ದೇ ದಾರಿಯಾಗಬೇಕು, ಆ ದಾರಿ ನಾಲ್ಕು ಜನಕ್ಕೆ ಸ್ಫೂರ್ತಿಯಾಗಬೇಕು. ಇದಕ್ಕೆಲ್ಲ ಮನವು ದೃಢವಾಗಿರಬೇಕು. ಮನವನ್ನು ದೃಢತೆಯಿಂದ ಹತೋಟಿಯಿಂದ ಇಡಲು ಹಾಗೆಯೇ ಮನ ಮನದ ಸುಂದರತೆಯನ್ನು ನಮ್ಮ ಮುಂದೆ ಹಂಚಲು ಬರುತ್ತಿದ್ದಾರೆ ಇಂದಿನ ಮುಖ್ಯ ಅತಿಥಿ Mohammed Rafi M U sir. Sir, ಇದು ವೇದಿಕೆ ನಿಮಗಾಗಿ.
So good evening, good afternoon ಮುಗೀತಲ್ವಾ? ಎಲ್ಲರೂ ಕರ್ನಾಟಕದವರೇನೋ ಹೊರಗಡೆಯಿಂದ ಬಂದಿದ್ದೀರಾ? ಕನ್ನಡ ಎಲ್ಲರಿಗೂ ಅರ್ಥ ಆಗತ್ತಲ್ವಾ? ಕನ್ನಡದಲ್ಲೇ ಮಾತಾಡ್ಲಾ? ತೊಂದರೆ ಇಲ್ಲ ಅಲ್ವಾ? Okay, right. So ನನ್ನ ಪರಿಚಯ ಮಾಡಿದರು. ಏನು ಹೆಸರು ಅವ್ರದ್ದು? ಹಾ, ಮಜೀನಾ. ಮಜೀನಾ ಎಲ್ಲಿ ಅವರು? ಹಾ, ಪುತ್ತೂರಿನವರು. ಸೊ ದಕ್ಷಿಣ ಕನ್ನಡ ಮತ್ತು ಕೊಡಗು ಜಿಲ್ಲೆ, ಹೌದಾ? ಎರಡು ಕಡೆಯವರು ಇರೋದಾ? ಬೇರೆ ಡಿಸ್ಟಿಕ್ ಅವರು ಇದ್ದೀರಾ? ರಾಯಚೂರು. ಆಮೇಲೆ ಬೇರೆ ರಾಯಚೂರು ಬಿಟ್ರೆ ಎಲ್ಲಿವ್ರು ಇದ್ದೀರಿ ಇನ್ನು? ಬೇರೆ ಎಲ್ಲ ಇದ್ದೀರಾ? ಬೇರೆ ಯಾರಾದರೂ ಇಲ್ಲ, ಇಲ್ಲಿಯವ್ರು ಮಾತ್ರ. Okay. Second P U C ಮಾತ್ರ ಕಲ್ತಿದ್ದ ಅಥವಾ ಅದಕ್ಕಿಂತ ಜಾಸ್ತಿ ಕಲ್ತವ್ರು ಇದ್ದೀರಾ? Second P U plus two ಅಲ್ವಾ? ಎಲ್ಲರೂ ಸೈನ್ಸ್, ಹೌದಾ? Science background. ಅದಾದಮೇಲೆ ನೀಟ್ ಯಾರಾದ್ರು ಬರ್ದಿರೋರು ಇದ್ದೀರಿ ಇದರಲ್ಲಿ? ಇದಕ್ಕಿಂತ ಮೊದಲು ನೀಟ್ ಬರೆದವರು? ಓ, ನೈಂಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚಿದ್ದೀರಲ್ವಾ? ಹಲೋ ಸರ್, ನಸೀಂ ಸರ್ ಪ್ರಾಂಶುಪಾಲರು ಹಾಗೂ ನಮ್ಮ ಆಯಾಸ್ ಮತ್ತು ಎಲ್ರಿಗೂ ಸೊ ಗುಡ್ ಆಫ್ಟರ್ನೂನ್. ಎಲ್ರಿಗೂ ಮೊದಲನೇದಾಗಿ ಕ್ಷಮೆಯನ್ನು ಕೇಳ್ಬೇಕು ನಾನು. ಬಹಳ ದಿನಗಳಿಂದ ನಜೀಮ್ ಸರ್ ಹೇಳ್ತಿದ್ದಾರೆ ಬರಬೇಕು ಅಂತೇಳಿ, ಬರಬೇಕು ಬರಬೇಕು ಅಂತ ಹೊರಡ್ತಾ ಹೊರಡ್ತಾ ಡೇಟ್ ಮುಂದುವರಿತಾ ಇದೆ. ಸುಹಾನನ್ ಹೇಳಿದ್ರು ನಮ್ಮ ಫ್ರೆಂಡ್ಸ್, ನಿಮ್ ತಂದೆ ಒಂದ್ಸರಿ ಬಂದೋಗಿದ್ರೆ ಸಾಕ್ ಸಾಕಾಗ್ತಿತ್ತು ಸಾಕಿತ್ತು ಕಣೆ ಅಂತ ಹೇಳಿದ್ರು ಅಂತ. <laughs> ಓಕೆ, ಮೊದಲನೇದಾಗಿ ನಾನು ಸ್ಟೋರಿ ಮೂಲಕ, ಕತೆಗಳು ತುಂಬಾ ಚೆನ್ನಾಗಿ ನಮ್ಮನ್ನ ಕನೆಕ್ಟ್ ಆಗುತ್ತಲ್ವಾ, ಕತೆಗಳ ಮೂಲಕ ಶುರು ಮಾಡೋಣ. ಒಂದು ಕತೆ ಹೇಳ್ತೇನೆ. ಅಥೆನ್ಸ್ ಗೊತ್ತಲ್ವಾ? ದೂರದ ಅಥೆನ್ಸ್ ಕೇಳಿದ್ರಲ್ವಾ? ಸೊ ಅಥೆನ್ಸ್ ನಲ್ಲಿ ಒಬ್ಬ ಹುಡುಗ, ಒಂದು ಎಂಟು ಹತ್ತು ವರ್ಷದ ಚಿಕ್ಕ ಹುಡುಗ ದಾರಿಯಲ್ಲಿ ಹೋಗ್ತಾ ಇರ್ತಾನೆ. ಬೆಳಿಗ್ಗೆ ಎದ್ದು ಹೋಗ್ತಾ ಇರ್ಬೇಕಾದ್ರೆ ತುಂಬಾ ಜನ ಒಂದ್ ಕಡೆ ಹೋಗ್ಬೇಕಾದ್ರೆ ತುಂಬಾ ಜನ ಕ್ಯೂ ನಿಂತಿದ್ದಾರೆ. ಇಲ್ಲಿಂದ ಅಲ್ಲಿ ತನಕ ತುಂಬಾ ಜನ ಕ್ಯೂ ನಿಂತಿದ್ದಾರೆ, ಎಲ್ಲ ದೊಡ್ಡ ದೊಡ್ಡವರು. ಇವನು ನೋಡ್ದ, ತುಂಬಾ ಜನ ನಿಂತಿದ್ದಾರೆ. ಇವನು ಒಂದ್ ಸ್ವಲ್ಪ ಆಶ್ಚರ್ಯ ಆಯ್ತು, ಏನಕ್ಕೆ ನಿಂತಿರ್ಬೋದು? ಹೋಗಿ ಒಬ್ಬನ ಹತ್ರ ಕೇಳ್ದ, ಸರ್ ಏನಕ್ಕೆ ನಿಂತಿದ್ದೀರಾ ಇಲ್ಲಿ? ಇಲ್ಲಿ ಒಬ್ರು ಹಸ್ತ ಸಾಮುದ್ರಿಕ ಅಂದ್ರೆ ಭವಿಷ್ಯ ಹೇಳೋದು ಅಂತಾರೆ ಅಲ್ವಾ? ಸೊ ಹಸ್ತದ ಸಾಮುದ್ರಿಕ ನೋಡೋರು ಅಂದ್ರೆ ಭವಿಷ್ಯ ಹೇಳೋರು ಬಂದಿದಾರಂತೆ. ಸೊ ಅವ್ರನ್ನ ಕಾಣ್ಲಿಕ್ಕಾಗಿ ನಾವೆಲ್ಲ ಇಷ್ಟು ಜನ ನಿಂತಿದ್ದೀವಿ, ನಮ್ಗೆಲ್ಲ ನಾವೆಲ್ಲ ಮುಂದೆ ಏನಾಗ್ತೀವಿ ಅಥವಾ ಏನ್ ಮಾಡ್ಬೋದು ಅನ್ನೋದು ಆ ಯೋಚನೆಗಳಿದೆ ಅಂತ ತಿಳ್ಕೊಳಕ್ಕಾಗಿ ಬಂದಿದ್ದೀವಿ ಅಂತ ಹೇಳಿ. ಓಕೆ, ಸೊ ಈ ಹುಡುಗ ಯೋಚನೆ ಮಾಡ್ದ, ನಾನು ಚಿಕ್ಕವನು, ಇವರೆಲ್ಲ ದೊಡ್ಡವರಾಗಿದ್ಮೇಲೆ ಬಂದಿದ್ದಾರೆ, ನನ್ಗೆ ಈಗಲೇ ಚಾನ್ಸ್ ಸಿಕ್ಕಿದೆ, ಸೊ ಈಗಲೇ ನಿಂತ್ರೆ ಹೇಗೆ ಅಂತೇಳಿ ನಾನು ನಿಲ್ತೀನಿ ಸರ್ ಅಂತ ಕೇಳ್ತಾನೆ. ಸೊ ಆಗ ದೊಡ್ಡವ್ರು ಹೇಳ್ತಾರೆ, ಬೇಡಪ್ಪ ನೀ ಚಿಕ್ಕವನು, ದೊಡ್ಡವನಾದ್ಮೇಲೆ ಕೇಳುವೆ ಅಂತೆ. ದೊಡ್ಡವನಾದ್ಮೇಲೆ ಕೇಳೋದಾದ್ರೆ ಯಾಕೆ ಬೇಕು ಅಲ್ವಾ ಭವಿಷ್ಯ? ನಾನು ಈಗ ಕೇಳಿದ್ರೆ ನನ್ನ ಲೈಫನ್ನು ಹೆಂಗ್ ರೂಪಿಸ್ಕೋಬೇಕು ಅಂತ ಯೋಚನೆ ಮಾಡ್ಬೋದು, ಅದಕ್ಕಾಗಿ ನಾನು ನಿಲ್ತೀನಿ. ಓಕೆಪ್ಪ ನಿನ್ನ ಇಷ್ಟ ಅಂತಾರೆ. ಸೊ ಹಾಗೆ ನಿಂತ್ಕೊಳ್ತಾನೆ. ಕ್ಯೂ ಬರುತ್ತೆ, ಹೆಚ್ಚು ಕಮ್ಮಿ ಒಂದು ಒಂದೂವರೆ ಎರಡು ಗಂಟೆ ಜನ ಹೋಗ್ತಾರೆ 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 ಹೋಗ್ತಾರೆ. ಕೊನೆಗೆ ಒಂದು ಒಂದು ಅವಕಾಶ. ಓಕೆ, ಮೇರಾ ನಂಬರ್ ಕಬ್ಬಾಯಗ. ಸೊ ಅವನ ನಂಬರ್ ಕೂಡ ಬರುತ್ತೆ. ಸೊ ಅವನು ಹೋಗ್ತಾನೆ, ಒಳಗೆ ಹೋಗ್ತಾನೆ. ಹೋದಾಗ ಎಲ್ಲರ ಕೈ ಕೈಗಳು ಬರ್ತಾ ಇದ್ವಾ, ಹಸ್ತ ಸಾಮುದ್ರಿಕ ಹೇಳುವವನು ಕೂತಿದ್ದಾನೆ. ಈ ಚಿಕ್ಕ ಕೈ ನೋಡಿ ಮುಖ ನೋಡ್ತಾನೆ, ಚಿಕ್ಕ ಹುಡುಗ. ಚೆ ಚೆ ನೀ ಬಂದಿದ್ಯಲ್ಲಪ್ಪ, ನಿನ್ನ ನೋಡಲ್ಲ ನಾನು, ನೀ ಹೋಗು ದೊಡ್ಡವನಾದ್ಮೇಲೆ ಬಾ ಅಂತ. ಹಾಗೆ ಪುನಃ ಹುಡುಗ ಹೇಳ್ತಾನೆ, ದೊಡ್ಡವನಾದ್ಮೇಲೆ ಬಂದು ಏನ್ ಪ್ರಯೋಜನ ಸರ್, ನಂದೇ ನೋಡ್ಬೇಕು, ನನಗ್ ಮುಂದೆ ನನ್ನ ಭವಿಷ್ಯ ಹೇಗಾಗತ್ತೆ ಅನ್ನೋದನ್ನ ಏನಾದ್ರೂ ಬದಲಾವಣೆ ಮಾಡ್ಬೇಕಂದ್ರೆ ಈಗಲೇ ನಾನು ಮೊದ ಬದಲಾವಣೆ ಮಾಡ್ಲಿಕ್ಕೆ ಈಸಿ ಆಗತ್ತೆ ನೋಡಿ ಸರ್ ಅಂತ. ಹುಡುಗನ ಕೈ ನೋಡ್ತಾನೆ, ಒಂದ್ ಸ್ವಲ್ಪ ಅವರು ಬಿಳಿ ಪೌಡರ್ ಹಾಕ್ತಾರಲ್ಲ ಅದೆಲ್ಲ ಹಾಕ್ಬಿಟ್ಟು ಸಿಕ್ಕಿ ತಡವಿ ಎಲ್ಲ ನೋಡ್ತಾನೆ. ಏ ತುಂಬಾ ಚೆನ್ನಾಗಿದೆ, ಏನಪ್ಪ ಇದು, ಇಂಥ ಕೈ ನನ್ನ ಜೀವನದಲ್ಲೇ ನೋಡಿರುವಂತ ಫಸ್ಟ್ ಕೈ ಇದು, ಇಂಥ ಅದ್ಭುತವಾದ ಹಸ್ತವನ್ನ ನಾನು ನೋಡ್ಲೇ ಇಲ್ಲ ಅಂತ ಹೇಳ್ತಾನೆ. ಸೊ ಹುಡುಗನಿಗೂ ಖುಷಿ ಆಗತ್ತೆ. ಆ ಸೊ ನೋಡಪ್ಪ ತುಂಬಾ ಚೆನ್ನಾಗಿದೆ ಈ ಕೈ, ಈ ಹಸ್ತ ಅನ್ನೋದು ಮುಂದೆ ಈ ಜಗತ್ತನ್ನೇ ಆಳ್ವಿಕೆ ನಡೆಸುವಂತ ಒಂದು ದೊಡ್ಡ ಚಕ್ರವರ್ತಿಗಿರ್ಬೇಕಾದಂತ ಹಸ್ತ ಇದು. ಹುಡುಗನ ಖುಷಿ ಆಗತ್ತೆ. ಆದ್ರೆ ಏನ್ ಮಾಡ್ತೀಯಪ್ಪ ನೋಡು, ಒಂದು ಗೆರೆ ಇಲ್ಲ ಇದ್ರಲ್ಲಿ ಅಂತಾನೆ. ಓಕೆ, ಎಲ್ಲ ಇದೆ, ಈ ಹಸ್ತ ಚಕ್ರವರ್ತಿಗಿರ್ಬೇಕಾದಂತ ಹಸ್ತ ನಿನ್ನ ಹತ್ರ ಇದೆ, ದೇವರೇ ನಿನ್ಗೆ ಗಿಫ್ಟ್ ಮಾಡಿರೋದು, ಆದ್ರೆ ಒಂದು ಬೇರೆ ಒಂದು ಗೆರೆ ಇಲ್ಲ ಅದ್ರಲ್ಲಿ. ಆ ಒಂದು ಗೆರೆ ಇದ್ದಿದ್ರೆ ರಿಯಲಿ ನೀನೇ ಚಕ್ರವರ್ತಿ ಆಗ್ಬಿಡ್ತಿದ್ದೆ ಅಂತ.
ಗೊತ್ತಾಗ್ತಿದ್ಯಾ? ಸೊ ಹುಡುಗನಿಗೆ ಶಾಕ್ ಆಗುತ್ತೆ. ಹುಡುಗ ಆಚೆ ಈಚೆ ನೋಡ್ತಾನೆ. ಆ ಹಸ್ತ ಸಾಮುದ್ರಿಕ ಆ ಕಡೆ ಪಕ್ಕದಲ್ಲಿ ಫ್ರೂಟ್ಸ್ ಎಲ್ಲ ಇಟ್ಟಿದ್ದ, ಅದ್ರ ಪಕ್ಕದಲ್ಲಿ ಫ್ರೂಟ್ಸ್ ಪಕ್ಕದಲ್ಲಿ ಒಂದು ಚಾಕು ಇಟ್ಟಿದ್ದ ಫ್ರೂಟ್ಸ್ ಕಟ್ ಮಾಡ್ಲಿಕ್ಕೆ. ಸೀದಾ ಹೋಗ್ತಾನೆ, ತಗೊಬರ್ತಾನೆ. ಏನ್ ಹೇಳಿದ್ರಿ ಸರ್? ಒಂದು ಗೆರೆ ಕಡಿಮೆ ಇದೆ, ಎಲ್ಲಿ ಬೇಕಿದ್ದು ಗೆರೆ ಅಂತ ಕೇಳ್ತಾನೆ. ಸೊ ಅವನು ಹೇಳೋದಕ್ಕಿಂತ ಮೊದಲೇ ಇವನು ಚಾಕು ತೆಗೆದು ಕೈಯೆಲ್ಲ ಸರ್ರ ಅಂತ ಕುಯ್ಕೊಬಿಡ್ತಾನೆ. ಚಳ್ಳ ಅಂತ ಒಂದೇ ಸರಿಗೆ ರಕ್ತ ಚಿಮ್ಮುತ್ತೆ. ಕೈಯಲ್ಲೂ ರಕ್ತ ಬರ್ತಾ ಇದೆ, ಚಾಕುಲ್ಲೂ ರಕ್ತ ಇದೆ. ಹಸ್ತ ಸಾಮುದ್ರಿಕನಿಗೆ ಶಾಕ್ ಆಗುತ್ತೆ. ಸೊ ಏನ್ ಈ ಚಿಕ್ಕ ಹುಡುಗ ಹಿಂಗ್ ಮಾಡ್ಕೊಬಿಟ್ನಲ್ಲ, ಅವ್ನು ಶಾಕ್ ಆಗಿ ಏನ್ ಮಾಡಿದೆ ಏನ್ ಮಾಡಿದೆ ಏನ್ ಮಾಡ್ಕೊಂಡೆ ನೀನು? ಅಲ್ಲ ಸರ್, ನೀವ್ ಹೇಳಿದ್ರಲ್ಲ ಒಂದು ಗೆರೆ ಕಡಿಮೆ ಇದೆ, ಆ ಗೆರೆ ಇದ್ದಿದ್ರೆ ನೀನು ಚಕ್ರವರ್ತಿ ಆಗ್ಬಿಡ್ತಿದ್ದೆ ಅಂತ ಕೈ ಇದು. ಸೊ ಆ ಗೆರೆಗಾಗಿ ನಾನು ಕೈಯನ್ನು ಕುಯ್ಕೊಂಡೆ ಸರ್ ಅಂತ. ಹಸ್ತ ಸಾಮುದ್ರಿಕ ಶಾಕ್ ಆಗಿ ನೋಡ್ತಾ ಇದ್ದಾನೆ. ಹುಡುಗನ ಕೈಯಲ್ಲಿ ರಕ್ತ ಬರ್ತಾ ಇದೆ, ಚಾಕುನಲ್ಲೂ ರಕ್ತ ತೊಟ್ಟಿಗ್ತಾ ಇದೆ, ಆದ್ರೆ ಅವನ ಕಣ್ಣಿನಲ್ಲಿ ಆ ಮಿಂಚು ಮಾತ್ರ ಕಡಿಮೆ ಆಗಿಲ್ಲ. ಆಗ ಹಸ್ತ ಸಾಮುದ್ರಿಕ ಹೇಳ್ತಾನೆ, ನೋಡಪ್ಪ, ನೀನು ನಿನ್ನ ಮನಸ್ಸಿನಲ್ಲಿ ಈ ರೀತಿಯ ಒಂದು ಗಟ್ಟಿಯಾದ ನಿರ್ಧಾರವನ್ನ ಕೈಗೊಂಡೇ ಆಗಿದ್ರೆ, ಕೈಗೊಂಡಿದ್ದೇ ಇದ್ರೆ ನಿನ್ನ ಮುಂದೆ ಯಾವ ಗೆರೆನೂ ಬೇಡ, ಏನು ಬೇಡ, ನೀನು ಮುಂದೆ ಚಕ್ರವರ್ತಿ ಆಗೇ ಆಗ್ತೀಯಾ ಅಂತ ಹೇಳ್ತಾನೆ. ಯಾರು ಗೊತ್ತಾ ಹುಡುಗ? ಕೇವಲ ಮೂವತ್ತಾರು ವರ್ಷ, ತನ್ನ ಮೂವತ್ತಾರನೇ ವರ್ಷದಲ್ಲಿ ಪ್ರಪಂಚದ ಅರ್ಧ ಪ್ರಪಂಚವನ್ನೇ ಗೆದ್ದಂತಹ ಅಲೆಕ್ಸಾಂಡರ್ the great. S, ಮುಂದೆ ಅವನು ಅಲೆಕ್ಸಾಂಡರ್ the great ಅಂತ ಅನ್ಕೊಂಡ, ಅನ್ನಿಸ್ಕೊಂಡ. ಗೊತ್ತಾಗ್ತಿದ್ಯಾ? ಸೊ ನಿರ್ಧಾರ, ಓಕೆ, ಒಂದು ನಿರ್ಧಾರ ನಮ್ಮ ಮನಸ್ಸಿನಲ್ಲಿ ಆ ಗಟ್ಟಿಯಾಗಿ ನಾವು ತೆಗೆದುಕೊಂಡ್ರೆ ನಮ್ಮ ಕೈಯೂ ಬೇಡ, ನಮ್ಮ ಮುಖವೂ ಬೇಡ ಅಲ್ವಾ? ರೈಟ್? ಸೊ ಯಾವ ಗೆರೆಯೂ ಬೇಡ, ಯಾವ ಗೆರೆ ಅವಶ್ಯಕತೆಯೂ ಇಲ್ಲ. ಸೊ ಅವನ ನಿರ್ಧಾರ ಅವನು ತೆಗೆದುಕೊಂಡ್ರೆ ಖಂಡಿತವಾಗಲೂ ಅದು ಸಾಧ್ಯವಾಗುತ್ತೆ ಅನ್ನೋದಕ್ಕೆ ಅಲೆಕ್ಸಾಂಡರ್ ಉದಾಹರಣೆ. ಹಾಗೆ ಇನ್ನೊಬ್ರು ಸರ್, ಆಕ್ಚುಲಿ ಗೊತ್ತಿಲ್ಲ ನಿಮ್ಮ ಕ್ಲಾಸಸ್ ಹೇಗಿರುತ್ತೆ ಅಂತೇಳಿ, ಆದ್ರೆ ನಮ್ಮ ಸ್ಟೂಡೆಂಟ್ಸ್ಗೆ ಆಕ್ಚುಲಿ ಇದನ್ನ ಹೇಳಲೇಬೇಕು. ಹೇಗೆ ಅಂದ್ರೆ, ಮತ್ತೊಬ್ರು ನಮ್ಮ ಪ್ರಪಂಚದಲ್ಲೇ ನಾವು ಇವತ್ತಿಗೂ ಯಾವತ್ತಿಗೂ ಮರೆಯಲಾರದಿರುವಂತ ಆ ಡೆಮೋಕ್ರಸಿಗೆ ಒಂದು ಹೊಸ ಆ ಡೆಫಿನೇಷನ್ ಅನ್ನ, ವ್ಯಾಖ್ಯಾನವನ್ನ ಕೊಟ್ಟಂತವರು Abraham Lincoln, American president ಆಗಿದ್ದಂಥವ್ರು ಅಲ್ವಾ? ಸೊ ಅವರ ಜೀವನದ ಬಗ್ಗೆ ನಾವು ಯೋಚ ಕೇಳಲೇಬೇಕು. ಸೊ ಹುಡುಗ ಓದಿಲ್ಲ, ಗೊತ್ತಲ್ವಾ? ಅಬ್ರಹಾಂ ಲಿಂಕನ್ ಅವರವರು ಎಜುಕೇಶನ್ ಇಲ್ಲ, ಓಕೆ, ಅನ್ಎಜುಕೇಟೆಡ್. ಸೊ ಚಿಕ್ಕದ್ರಲ್ಲಿ ಕುರಿ ಕಾಯ್ತಾ ಇದ್ದಂಥವನು. ಸೊ ಅವರು ಕೂಡ ಏನ್ ಮಾಡ್ತಾ ಇದ್ದಿದ್ದು, ಅಬ್ರಹಾಂ ಲಿಂಕನ್ ಚಿಕ್ಕದ್ರಲ್ಲಿ ಕುರಿಯನ್ನ ಮೇಯಿಸ್ತಾ ಇದ್ರಂತೆ. ಕುರಿಯನ್ನ ಮೇಯಿಸ್ತಿರ್ಬೇಕಾದ್ರೆ ಈ ಹುಡುಗನ ಆಸೆ, ಆಸಕ್ತಿ ಆಸಕ್ತಿ ಮಾತ್ರ ದೊಡ್ಡದು, ಕುರಿಯನ್ನ ಮೇಯಿಸ್ತಾ ಇದ್ದ. ಒಂದಿನ ಹೋಗ್ತಾ ಇರ್ಬೇಕಾದ್ರೆ ಕೋರ್ಟ್ ಸಿಗುತ್ತೆ. ಕೋರ್ಟ್ ನಲ್ಲಿ ನ್ಯಾಯಾಧೀಶರು ನ್ಯಾಯಾಧೀಶರು ಮತ್ತು ವಕೀಲರು ವಾದಗಳ ಜಟಾಪಟಿ ನಡೀತಾ ಇದೆ. ಈ ಹುಡುಗನಿಗೆ ಏನ್ ನೋಡ್ಬೇಕು ಅಂತ ಅನಿಸ್ತು. ಹುಡುಗ ಹೋಗಿ ನಿಂತ್ಕೊಳ್ತಾನೆ, ಹುಡುಗ ನೋಡ್ತಾ ಇರ್ತಾನೆ.
ಸೊ ಗೊತ್ತಿಲ್ಲ ಅಲ್ಲ, ಅಲ್ಲಿ ಎಲ್ಲಿ ಹೋಗಿ ಹೇಗೆ ಮಾತಾಡಬೇಕು ಅದೆಲ್ಲ ಗೊತ್ತಿಲ್ಲ, ರೈಟ್? ಓಕೆ, ಸೊ ಇವನು ನಿಂತು ನೋಡ್ತಾ ನೋಡ್ತಾ ಇದ್ದಾನೆ. ನ್ಯಾಯ ಅವನು ಯಾರೋ ವಕೀಲ ಆ ಸಖತ್ತಾಗಿ ವಾದ ಮಾಡ್ತಾನೆ. ವಾದ ಮಾಡಿ ಸೂಪರ್ ಆಗಿ ಎಲ್ಲ ಆದ್ಮೇಲೆ ಸುಸ್ತಾಗಿ ಕೂತಾನೆ. ಆಗ ಇವನು ಅಷ್ಟು ಜನರ ಮಧ್ಯೆ ಭೇಷ್ ತುಂಬಾ ಚೆನ್ನಾಗಿ ಮಾತಾಡ್ದೆ ನೀನು ಅಂತ ಹೇಳ್ಬಿಡ್ತಾನೆ. ಯಾರು? ಈ ಹುಡುಗ. ಶಾಕ್ ಆಗತ್ತೆ ನ್ಯಾಯಾಧೀಶರಿಗೆ, ಏ ಎತ್ತಾಕೊಂಡು ಹೊರಗಡೆ ಹಾಕ್ರ ಈ ಹುಡುಗನ, ಎಲ್ಲಿ ಮಾತಾಡ್ಬೇಕು ಏನದು ಗೊತ್ತಿಲ್ಲ ಅಂತ. ಹಾಗೆ ಹೊರಗಡೆ ಹಾಕ್ತಾರೆ. ಜೀವನದಲ್ಲಿ ಸೋಲು ಅಂದ್ರೆ ಸೋಲು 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 ಸೋಲು. ತನ್ನ ಮುಂದಿನ ಜೀವನದ ಎಲ್ಲ ನೈಂಟಿ ಪರ್ಸೆಂಟ್ ಲೈಫ್ ನಲ್ಲಿ ಸಂಪೂರ್ಣವಾಗಿ ಸೋಲನ್ನ ಕಂಡಂತವರು ಅಬ್ರಹಾಂ ಲಿಂಕನ್. ಆದ್ರೆ the final ಅಮೆರಿಕದ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಬರುತ್ತೆ. ಆ ಎಲೆಕ್ಷನ್ ಅಲ್ಲೂ ನಿಲ್ತಾರೆ, ವಿನ್ ಆಗ್ತಾರೆ. ಅಮೆರಿಕದ ಅಧ್ಯಕ್ಷತೆ ಅನ್ನೋದು ದೊಡ್ಡದಲ್ಲ, ರಾಜನ ಬಿಟ್ರೆ ಈಗ ಇರುವಂತದ್ದು ಅತಿ ದೊಡ್ಡ ಹುದ್ದೆ ಅಂದ್ರೆ that is American ಪ್ರೆಸಿಡೆಂಟ್ಶಿಪ್. ಅಮೆರಿಕದ ಅಧ್ಯಕ್ಷರಾಗ್ತಾರೆ. ಮುಂದಿನ ಕೆಲವು ವರ್ಷಗಳು ಡೆಮೋಕ್ರಸಿಗೆ ಹೊಸ ಅಧ್ಯಯನವನ್ನ, ಹೊಸ ವ್ಯಾಖ್ಯೆಯನ್ನ, ಹೊಸ ಡೆಫಿನೇಷನ್ ಅನ್ನ ಬರೀತಾರೆ. ಇಡೀ ಪ್ರಪಂಚದಲ್ಲೇ ಪ್ರಥಮ ಬ್ಲ್ಯಾಕ್ ಪ್ರೆಸಿಡೆಂಟ್ ಅಂತ ಹೆಸರು ಪಡೀತಾರೆ, ರೈಟ್? ಸೊ ಅವರು ಇಡೀ ಜಗತ್ತನ್ನೇ ನಿಬ್ಬೆರಗಾಗಿಸುವಂತಹ ಅದ್ಭುತವಾದ ಒಬ್ಬ ರಾಷ್ಟ್ರಪತಿಗಳಲ್ಲಿ, ರಾಷ್ಟ್ರಾಧ್ಯಕ್ಷರಲ್ಲಿ ಒಬ್ಬಾಗಿ ಹೆಸರನ್ನ ಗಳಿಸ್ತಾರೆ. ಜೀವನದಲ್ಲಿ ಬರೀ ಸೋಲು. ಅವರ ಹಿಸ್ಟ್ರಿಯನ್ನ ಖಂಡಿತವಾಗ್ಲೂ ನೀವು ಓದಬೇಕು. ಅಬ್ರಹಾಂ ಲಿಂಕನ್ ರವರ ಹಿಸ್ಟ್ರಿಯನ್ನ ಓದಲೇಬೇಕು, ಬಯೋಗ್ರಫಿಯನ್ನ ಓದಲೇಬೇಕು ನಾವೆಲ್ಲರೂ ಕೂಡ. ಸೊ ಜೀವನದಲ್ಲಿ ಸಂಪೂರ್ಣ ಸೋಲನ್ನ ಕಂಡಂತ ಕೊನೆಯ ಒಂದು ಗೆಲುವು, ಆ ಗೆಲುವೇ ಜಗದ ಅತಿ ದೊಡ್ಡ ಗೆಲುವಾಗಿದೆ ಅದು, ರೈಟ್? ಸೊ ಇದು ಜೀವನದಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು. ಅಂದ್ರೆ ಎರಡು ವಿಷಯಗಳನ್ನ ಹೇಳಿದೆ. ಒಂದು, ಚಿಕ್ಕದ್ರಿಂದಲೇ ಒಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡು ಅದರ ಸಾಧ್ಯತೆ ಮತ್ತು ಅದನ್ನ ಗುರಿ ತಲುಪಲಿಕ್ಕೆ ಪ್ರಯತ್ನ ಪಟ್ಟಂತವನು ಅಲೆಕ್ಸಾಂಡರ್. ಆದ್ರೆ ಮತ್ತೊಬ್ಬ ವ್ಯಕ್ತಿ ಇಡೀ ಜೀವನದಲ್ಲಿ ಸೋಲುಗಳನ್ನೇ ಕಂಡು, ನಾವಿವತ್ತೇನ್ ಹೇಳ್ತೀವಿ, ಒಂದ್ಸರಿ ಸೋತ್ರೆ ಸರ್ ಎಕ್ಸಾಮ್ನಲ್ಲಿ ಸ್ಕೋರ್ ಕಡಿಮೆ ಬಂತು ಸರ್, ಆಗೋದಿಲ್ಲ ಸರ್ ನನ್ನ ಕೈಯಲ್ಲಿ, ರೈಟ್? ಆಗೋದಿಲ್ಲ ಸರ್ ನನ್ನ ಕೈಯಲ್ಲಿ ಸರ್, ಈ ಸರಿ ಎಕ್ಸಾಮ್ನಲ್ಲಿ ತುಂಬಾ ಕಡಿಮೆ ಬಂತು ಸರ್. ನೋಡಿದಿರಾ, S S L C fail ಆದಂತ ವ್ಯಕ್ತಿಗಳು ಇವತ್ತು ಎಂತೆಂತ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ ಅಂತ ಕೇಳಿದಿರಲ್ವಾ, ರೈಟ್? ಯಾವುದೇ ಒಂದು ಸೋಲು ನಮ್ಮ ಜೀವನವನ್ನ, ನಮ್ಮ ಭವಿಷ್ಯವನ್ನ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಗ್ತಿದ್ಯಾ? ಸೊ ಅದಕ್ಕೆ ಉತ್ತಮ ಉದಾಹರಣೆ ಅಬ್ರಹಾಂ ಲಿಂಕನ್.